Hi friends, welcome back to my YouTube channel. ನಾನಿವತ್ತೊಂದು ರೊಟ್ಟಿ ರೆಸಿಪಿ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಒಂದು ಅರ್ಧ ಗಂಟೆಲಿ ಆಗೋಗುತ್ತೆ ಇದು. ಇದಕ್ಕೇನಿಲ್ಲ, ಮನೇಲಿರೋ ರೇಷನ್ ಅಕ್ಕಿನ ತೊಗೊಂಡು ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡು ನೆನೆಸಿಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕಿದನ್ನು. ಇದಕ್ಕೀಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಅನ್ನ ಅಕ್ಕಿ ಎರಡು ಹಾಕ್ಕೊಂಡು ರುಬ್ಕೋಬೇಕು. ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೋಬೇಕು. ಇದು ಈ ಇಷ್ಟು ಕ ತೆಳ್ಳಗಿದ್ರೆ ಸಾಕು. ತುಂಬ ತೆಳ್ಳಗಾದರೆ ರೊಟ್ಟಿ ಬರೋಲ್ಲ, ಕಿತ್ತೋಗ್ಬಿಡುತ್ತೆ. ಇದು ದೋಸೆ ಹಿಟ್ಟಿನ ಅದಕ್ಕೆ ಬಂದರೆ ಸಾಕು. ಆವಾಗ ರುಬ್ಬಿ ಆವಾಗ ಮಾಡೋದು ಇದು. ಈಗ ನಾನು ಗ್ಯಾಸ್ ಹಚ್ಕೊಂಡಿದ್ದೀನಿ. ಇದ್ರ ಮೇಲೆ ಈಗ ನಾನು ದೋಸೆ ಹಂಚೆ ಇಡ್ತಾಯಿದ್ದೀನಿ. ಇದಕ್ಕೆ ರೊಟ್ಟಿ ಹಂಚಿಡಬೇಕು, ಬಟ್ ನನಗೆ ರೊಟ್ಟಿ ಹಂಚಲ್ಲಿ ಅಷ್ಟಾಗಿ ಇಷ್ಟ ಆಗಲ್ಲ ಅಂಥೇಳಿ ನಾನು ಮಾಡ್ತಾಯಿಲ್ಲ ಅಷ್ಟೇ. ಈಗ ದೋಸೆ ಹಂಚು ಕಾಯ್ದಿದೆ. ಇದಕ್ಕೀಗ ನಾನು ಒಂದು ಸೌಟಷ್ಟು ಬಿಡ್ತಾಯಿದ್ದೀನಿ. ಇದು ತೆಳ್ಳಗೆ ಬಳಿಬೇಕು. ತುಂಬ ತೆಳ್ಳಗೆ ಬಳಿದ್ರೇ ಇದು ತಿನ್ನೋಕ್ಕೆ ಚೆಂದ, ದಪ್ಪ ಆದರೆ ತಿನ್ನೋಕ್ಕಾಗಲ್ಲ. ನೋಡಿ, ಇಷ್ಟು ತೆಳ್ಳಗೆ ಬಳಿಬೇಕು. ಇದು ಇವಾಗ ನಾನು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸಿದರೆ ಸಾಕಿದು. ಅಂದರೆ ಗರಿ ಗರಿ ಆಗಿದ್ದರೆ ತಿನ್ನೋಕ್ಕೆ ಚೆಂದ, ತುಂಬಾ ರೋಸ್ಟ್ ಆಗಬಾರ್ದು, ತುಂಬಾ ಇದಾಗಬಾರ್ದು. ನೋಡಿ, ನಮ್ಮ ಪಿಂಕಿ ಕಾಯ್ತಾ ಇದ್ದಾಳೆ ರೊಟ್ಟಿಗೋಸ್ಕರನೇ. ಅವಳಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಇವಾಗ ಇದಾಗಿದೆ. ಇವಾಗ ಇದಕ್ಕೆ ಸುತ್ತ ಎಣ್ಣೆ ಅಥವಾ ನೀರು ಏನಾದರೂ ಹಾಕ್ಕೋಬೋದು, ಬಟ್ ನಾನೇನು ಯೂಸ್ ಮಾಡಲ್ಲ, ಯಾಕಂದರೆ ಹಾಗೆ ಚೆನ್ನಾಗಿ ಬರುತ್ತಿದ್ದು. ಈಗ ಇದಾಗಿದೆ. ಇದನ್ನು ಸೈಡ್ ಸೈಡೆಲ್ಲ ನೀಟಾಗಿ ತಕ್ಕೊಂಡು ಸ್ವಲ್ಪ ಇದು ಈ ಥರ ಗರಿ ಗರಿ ಇದ್ದರೆ ಮಾತ್ರ ತಿನ್ನೋಕ್ಕಾಗತ್ತೆ, ತುಂಬ ದಪ್ಪ ಆದರೆ ತಿನ್ನೋಕ್ಕಾಗಲ್ಲ, ಮತ್ತು ಆರಿದ್ಮೇಲೆ ತಿನ್ನೋಕ್ಕಾಗಲ್ಲ ಇದು. ಆವಾಗ ಮಾಡಿ ಆವಾಗಲೇ ತಿನ್ನಬೇಕು. ಹಾಗಾಗಿ ಈಗ ಇದಾಗಿದೆ ಫ್ರೆಂಡ್ಸ್. ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ ರೊಟ್ಟಿ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಕಾಂಬಿನೇಷನಾಗಿ ಏನು ಮಾಡಿದ್ರೂ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಪಲ್ಯ ಇಲ್ಲ ಬೀಟ್ರೋಟ್ ಪಲ್ಯ ಇಲ್ಲ ಮಸಾಲೆ ಪಲ್ಯ ಏನು ಬೇಕಾದರೂ ಮಾಡ್ಬೋದು. ಬಟ್ ನಾನು ಇದಕ್ಕೆ ಕಾಂಬಿನೇಷನಾಗಿ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ, ಯಾಕಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಹಾಗಲಕಾಯಿ ಅಂದರೆ ಫೇವ್ರೇಟು. ಹಾಗಾಗಿ ಇದು ನಾನು ಏನು ಜಾಸ್ತಿ ಹಾಕಿ ಮಸಾಲೆ ಮಾಡಿಲ್ಲ, ಜಸ್ಟ್ ಈರುಳ್ಳಿ ಟೊಮೊಟೊ ಹಣ್ಣು ಒಗ್ಗರಣೆ ಕೊಟ್ಟು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿ ಮಾಡಿದ್ದೀನಿ ಅಷ್ಟೇ. ಈಗ ನಾವು ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾವು ಇನ್ನೊಂದು ಐ ಇನ್ನೊಂದು ಚಟ್ನಿ ಅಂತ ಮಾಡ್ತೀವಿ, ಟೊಮೊಟೊ ಚಟ್ನಿ ಅಂತ. ಅದಕ್ಕೆ ನಾವು ಮೊಸರು ಹಾಕ್ಕೊಂಡು ತಿಂತೀವಿ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಆ ಟೊಮೊಟೊ ಚಟ್ನಿದು ರೆಸಿಪಿ ನಾನು ಇನ್ನೊಂದು ಸಲ ಯಾವಾಗಾರು ಶೇರ್ ಮಾಡ್ತೀನಿ. ಈಗ ನಮ್ಮ ಪಿಂಕಿಗೂ ಹಾಕಿದ್ದೀನಿ, ರೊಟ್ಟಿ ತಿಂತಾ ಇದ್ದಾನೆ. ನಮ್ಮ ಮನೆಯವ್ರಿಗೂ ಕೊಟ್ಟಿದ್ದೀನಿ, ಅವರು ತಿಂತಾ ಇದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಇವತ್ತಿನ ರೆಸಿಪಿ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.